ಹಾಯ್ ಗೆಳೆಯರೇ, ನಾನು ರಾಜೀವ್. ನನಗೆ ಕಲ್ಯಾಣವಾಗಿದ್ದು ನನ್ನ ಕುಟುಂಬದೊಂದಿಗೆ ಸಂತೋಷವಾಗಿದ್ದೇನೆ. ನಾನು ಕೂಲಿ ಕೆಲಸ ಮಾಡುತ್ತಿದ್ದು, ಈ ಮೊದಲು ಬೇರೆ ಊರಿನಲ್ಲಿ ಕೆಲಸಕ್ಕೆ ಅಂತ ಹೋದಾಗ ನಡೆದ ಘಟನೆ ಬಗ್ಗೆ ಹೇಳ್ತೀನಿ. ನಮ್ಮದು ಆರ್ಥಿಕವಾಗಿ ಹಿಂದುಳಿದ ಕುಟುಂಬವಾಗಿದ್ದರಿಂದ ನಾನು ಡಿಗ್ರಿ ಮಾಡುತ್ತಾ ಅಲ್ಲಲ್ಲಿ ಕೆಲಸ ಮಾಡಿ ಸ್ವಲ್ಪ ಹಣ ಸಂಪಾದಿಸುತ್ತಿದ್ದೆ. ಪರೀಕ್ಷೆ ಫಲಿತಾಂಶ ಬಂದಾಗ ಬಹಳ ಕಡಿಮೆ ಅಂಕ ಬಂದಿತ್ತು. ಅದಕ್ಕೆ ಕಾರಣ ಎಂದರೆ ನಾನು ಓದಿನಲ್ಲಿ ಅಷ್ಟೇನೂ ಉತ್ತಮನಾಗಲಿಲ್ಲ. ಆಗ ನಾನು ಒಂದು ನಿರ್ಧಾರ ತಗೊಂಡು ಶಿಕ್ಷಣವನ್ನು ತೊರೆದು ಸಿಟಿಗೆಂದು ಕೆಲಸಕ್ಕೆ ಹೋಗಿದ್ದಾಗ ಸಿಟಿಗೆ ಕಾಲಿಟ್ಟ ಮೊದಲ ದಿನದಿಂದಲೇ ಭಯದಿಂದಲೇ ಇರುತ್ತಿದ್ದೆ. ಅಲ್ಲಲ್ಲಿ ಅಲೆದಾಡಿದ ಮೇಲೆ ಕೊನೆಗೆ ಒಂದು ಕಂಪನಿಯಲ್ಲಿ ಜವಾನನ ಕೆಲಸ ಸಿಕ್ಕಿತ್ತು. ಅಷ್ಟೇನೂ ಉತ್ತಮ ಸಂಬಳ ನೀಡದಿದ್ದರೂ ನಾನು ಆ ಕೆಲಸಕ್ಕೆ ಒಪ್ಪಿದ್ದೆ. ನನ್ನ ಕೆಲಸ ಎಂದರೆ ಆಫೀಸಿನಲ್ಲಿನ ಕಂಪ್ಯೂಟರ್ ಒರೆಸುವುದು, ಕೆಲಸ ಮಾಡುವವರಿಗೆ ಚಹಾ, ಕಾಫಿ, ನೀರು ಕೊಡುವುದು, ಫೈಲ್ ಕೊಡುವುದು, ಹೀಗೆ ಸಣ್ಣ ಪುಟ್ಟ ಕೆಲಸ ಮಾಡುವುದು ಮಾಡುತ್ತಿದ್ದೆ. ಇದೇ ಕಂಪನಿಯಲ್ಲಿ ನನ್ನನ್ನು ಬಿಟ್ಟರೆ ಇನ್ನೊಬ್ಬರು ಕೆಲಸ ಮಾಡುತ್ತಿದ್ದರು. ಅವರ ಹೆಸರು ಸಾಕವ್ವ. ಅವರ ಮನೆಯಲ್ಲಿನ ಕಷ್ಟದಿಂದಾಗಿ ಅವರು ಕೂಡ ನನ್ನಂತೆ ಇಲ್ಲಿ ಕೆಲಸಕ್ಕೆ ಸೇರಿದ್ದರು. ಅವರಿಗೆ ಕಲ್ಯಾಣವಾಗಿ ಅದೆಷ್ಟೋ ವರ್ಷ ಆಗಿತ್ತು. ಅವರ ಕರಿಮಣಿ ಮಾಲೀಕ ಹೋಗಿಬಿಟ್ಟಿದ್ದರು. ಇವರಿಗೆ ಇಬ್ಬರು ಮಕ್ಕಳಿದ್ದು ಶಿಕ್ಷಣವನ್ನು ಪಡೆಯುತ್ತಿದ್ದರು. ಹೀಗೆ ಅವರ ಜೀವನ ನಡೆದಿತ್ತು. ಉಳಿದಂತೆ ಹಲವಾರು ಜನರು ಅಲ್ಲಿ ಕೆಲಸಕ್ಕೆ ಇದ್ದರು. ಅವರೆಲ್ಲರೂ ಆಫೀಸ್ ಅಧಿಕಾರಿ, ಇಂಜಿನಿಯರ್, ಬೇರೆ ಬೇರೆ ಕೆಲಸಗಾರರು. ಆ ಆಫೀಸ್ ಮ್ಯಾನೇಜರ್ ಅವರು ಸ್ವಲ್ಪ ಸೊಕ್ಕಿನ ಮನುಷ್ಯ ಆಗಿದ್ದರು. ಅವರನ್ನು ಕಂಡರೆ ಎಲ್ಲರೂ ಸ್ವಲ್ಪ ಹೆದರುತ್ತಿದ್ದರು, ಗೌರವ ಕೊಡುತ್ತಿದ್ದರು. ನನಗೂ ಅರ್ಥವಾಗುತ್ತಿರಲಿಲ್ಲ. ನಾನು ಹೊಸದಾಗಿ ಸೇರಿದ್ದೆ. ಕೆಲಸ ಹೋದರೆ ಕಷ್ಟ ಎಂದು ಹೆದರುತ್ತಲೇ ಅವರು ಹೇಳಿದ ಕೆಲಸವನ್ನು ಹೇಳಿದ ಕೂಡಲೇ ಮಾಡುತ್ತಿದ್ದೆ. ನನ್ನ ಜೊತೆಗೆ ಕೆಲಸ ಮಾಡುತ್ತಿದ್ದ ಕ್ಲೀನರ್ ಕಪ್ಪಾಗಿ ಇದ್ದರು. ಸಹಿತ ನೋಡಲು ತುಸು ಅಂದವಾಗಿದ್ದರು. ಸುಮಾರು 44 ವರ್ಷದ ಆಸುಪಾಸಿನ ಅವರು ಪ್ರತಿದಿನ ಬೆಳಗ್ಗೆ ಆಫೀಸ್ಗೆ ಬಂದು ಕಸಗುಡಿಸಿ ನೆಲ ಒರೆಸುವ ಕೆಲಸ ಮಾಡುತ್ತಿದ್ದರು. ಆಗ ನಾನು ಕಂಪ್ಯೂಟರ್ ಒರೆಸುತ್ತಿದ್ದೆ. ಹೀಗೆ ಒಂದು ದಿನ ಕಸಗುಡಿಸುವಾಗಲೇ ಅಚಾನಕ್ಕಾಗಿ ನನಗೆ ಆ ಸೌಂದರ್ಯ ದರ್ಶನವಾಗಿ ಬಿಟ್ಟಿತ್ತು. ಗಜಗಾತ್ರದ ಸೌಂದರ್ಯವನ್ನು ನೋಡಿ ನಾನು ಗಾಬರಿಯಾಗಿದ್ದೆ. ಏಕೆಂದರೆ ಈ ಬಗ್ಗೆ ಗೊತ್ತಿಲ್ಲದ ನಾನು ಹಳ್ಳಿಯಲ್ಲಿದ್ದಾಗ ಆಗಾಗ ಸಿನಿಮಾ ನೋಡಿ ನನ್ನಷ್ಟಕ್ಕೆ ನಾನೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದೆ. ಆದರೆ ಅವತ್ತು ಮೊದಲ ಬಾರಿಗೆ ನೇರವಾಗಿ ನೋಡಿ ಏನೇನೋ ಎನಿಸಿತು. ಕೂಡಲೇ ಬಾತ್ರೂಮಿಗೆ ಹೋಗಬೇಕು ಎನಿಸಿತು. ಸಹಿತ ಬೇಡ ಎಂದು ಸುಮ್ಮನಾಗಿದ್ದೆ. ಇನ್ನು ಪ್ರತಿದಿನ ಕಂಪ್ಯೂಟರ್ ಒರೆಸುತ್ತಾ ಆ ಸೌಂದರ್ಯವನ್ನು ಕಂಡು ಒಳಗೊಳಗೆ ಖುಷಿಪಡುತ್ತಿದ್ದೆ. ಕೆಲವೊಮ್ಮೆ ಬಾತ್ರೂಮಿಗೆ ಕೈ ಕೆಲಸ ಮಾಡಿ ಬಂದು ಬಿಡುತ್ತಿದ್ದೆ. ಹೀಗೆ ಒಂದೆರಡು ಸಲ ಹೋಗಿ ಬಂದ ಮೇಲೆ ಒಂದು ದಿನ ಅವರು ಬಾತ್ರೂಮ್ ಸ್ವಚ್ಛ ಮಾಡಿ ಬಂದ ಮೇಲೆ ನನ್ನನ್ನು ಒಂದು ತರ ನೋಡತೊಡಗಿದ್ದರು.
ನಾನು ಯಾಕೆ ಹೀಗೆ ನೋಡ್ತಾ ಇದ್ದೀರಾ ಎಂದೆ. ಅವರು ಏನಿಲ್ಲ, ಬಾತ್ರೂಮ್ ತುಸು ಜಾಸ್ತಿ ಕೊಳೆಯಾಗಿತ್ತು ಎನ್ನುತ್ತಿದ್ದರು. ಇನ್ನು ಆಫೀಸಿನಲ್ಲಿ ನಾನು ಕೆಲಸಕ್ಕೆ ಸೇರಿಕೊಂಡ ದಿನದಿಂದ ನಿಯತ್ತಾಗಿ ನನಗೆ ಹೇಳಿದ ಕೆಲಸವನ್ನು ಮಾಡುತ್ತಿದ್ದೆ. ಕೆಲವೊಮ್ಮೆ ಮ್ಯಾನೇಜರ್ ಕಡೆಯಿಂದ ಬಯಸಿಕೊಳ್ಳುತ್ತಿದ್ದೆ. ಅವರು ಮನಬಂದಂತೆ ಹೋಗಿದರು. ಸಹಿತ ಅವರು ನನಗೆ ಹೊಸದಾಗಿ ಸೇರಿದ್ದೀಯಾ, ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೇನೆ, ಇಲ್ಲದಿದ್ದರೆ ಬೇರೆಯಾಗುತ್ತಿತ್ತು ಎಂದರು. ಮೊದಲು ಬೇಜಾರು ಎನಿಸಿದರು. ಆಮೇಲೆ 3-4 ತಿಂಗಳಲ್ಲಿ ಸಿಕೊಳ್ಳುವುದು ರೂಢಿಯಾಗಿತ್ತು. ಇದರ ಜೊತೆಗೆ ಪ್ರತಿದಿನ ಬೆಳಿಗ್ಗೆ ಕಂಪ್ಯೂಟರ್ ಒರೆಸುವ ಕಥೆಯೂ ಇರುತ್ತಿತ್ತು. ಒಂದು ದಿನ ನಮ್ಮ ಆಫೀಸಿನಲ್ಲಿ ಸಮಾರಂಭ ಇದ್ದ ಕಾರಣ ಎಲ್ಲರೂ ಹೋದ ಮೇಲೆ ನಾನು ಒಂದು ಸಲ ಇಡೀ ಆಫೀಸ್ ನೋಡಿ ಬರೋಣ ಅಂತ ಹೊರಡಿದೆ. ಕೊನೆಗೆ ಸ್ಟೋರ್ ರೂಮಿನ ಹತ್ತಿರ ಹೋದೆ. ಅಲ್ಲಿ ಯಾರೋ ಅಳುವ ಶಬ್ದ ಕೇಳಿ ನನಗೆ ಗಾಬರಿಯಾಯಿತು. ಇವಾಗ ಯಾರೋ ಅಳ್ತಾ ಇದ್ದಾರೆ. ಎಲ್ಲರೂ ಆಗಲೇ ಹೋಗಿದ್ದನ್ನ ನಾನೇ ನೋಡಿದ್ದೇನೆ. ದೆವ್ವ, ಭೂತ, ಬೇರೆ ಏನಾದರೂ ಅಂತ ಯೋಚನೆ ಬಂದಿತು. ಆಗ ಹಾಗೇನಿಲ್ಲ ಅಂತ ಧೈರ್ಯ ಮಾಡಿ, ಯಾರು ಒಳಗೆ ಇದ್ದೀರಾ, ಯಾಕೆ ಅಳ್ತಾ ಇದ್ದೀರಾ, ಏನಾಗಿದೆ ಎಂದಾಗ ಆ ಕಡೆಯಿಂದ ಹೌದು ಇದ್ದೀನಿ, ನಾನು ನಾಳೆ ಬರೋದಿಲ್ಲ, ಅದಕ್ಕೆ ಇವತ್ತೇ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಎಂದರು. ಅವರ ಧ್ವನಿ ಕೇಳಿ ನನಗೆ ಧೈರ್ಯ ಬಂದಂತೆ ಆಯ್ತು. ನಾನು ಸರಿ ಬಿಡಿ, ಯಾಕೆ ಅಳುತ್ತಿದ್ದೀರಾ, ಇವತ್ತು ಏನಾಗಿದೆ ಅಳುವಂತದ್ದು ಎಂದು ಕೇಳಿದಾಗ ಅವರು ಹೊರಗೆ ಬಂದು ಕಣ್ಣೀರು ಒರೆಸಿಕೊಂಡರು. ಆಗ ಅವರು ಏನಿಲ್ಲ ಏನಿಲ್ಲ ಎಂದಾಗ ನಾನು ಅಯ್ಯೋ ಹೇಳಿ ಏನಾಯ್ತು ಎಂದೆ. ಅವರು ಸುಮ್ಮನಿದ್ದರು. ಆಫೀಸ್ ಕ್ಯಾಂಟೀನ್ ಕಡೆಗೆ ಹೋದಾಗ ನಾನು ಅವರ ಹಿಂದೆಯೇ ಹೋಗಿ ಹೇಳಿ, ಯಾಕೆ ಇವತ್ತು ಅಳ್ತಾ ಇದ್ದೀರಾ, ಯಾರಾದರೂ ಏನಾದರೂ ಎಂದರ ಎಂದು ಕೇಳಿದೆ. ಭುಜದ ಮೇಲೆ ಕೈಯಿಟ್ಟು ಕೇಳಿದಾಗ ಅವರು ಬಾಚಿ ತಬ್ಬಿಕೊಂಡು ಅಳೋಕೆ ಶುರು ಮಾಡಿದಾಗ ನನಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಸುಮ್ಮನಾದೆ. ಏಕೆಂದರೆ ಜೀವನದಲ್ಲಿ ಮೊದಲ ಬಾರಿಗೆ ಹೀಗೆ ನಡೆದಿತ್ತು. ಅವರು ಅಳುವುದನ್ನು ನೋಡಿ ಏನು ಮಾಡಬೇಕು ಗೊತ್ತಾಗದೆ ಸುಮ್ಮನಾಗಿದ್ದೆ. ಮನಸ್ಸಲ್ಲಿ ಬೇರೆ ಬೇರೆ ಯೋಚನೆಗಳು ಬರುತ್ತಿದ್ದವು. ಕೊನೆಗೆ ಸಮಾಧಾನ ಮಾಡುತ್ತಾ ಕೇಳಿದೆ. ಅವರು ನನಗೆ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇದೆ, ಆದರೆ ಹೇಗೆ ಹಣ ಹೊಂದಿಸಬೇಕು ಗೊತ್ತಾಗ್ತಿಲ್ಲ, ನನಗೆ 10,000 ಬೇಕು, ಆದರೆ ಇನ್ನೂ ಪಗಾರ ಕೊಟ್ಟಿಲ್ಲ ಎಂದರು. ಹೊರಗಡೆ ಸಾಲ ಮಾಡಬೇಕು ಎಂದರೆ ಬಡ್ಡಿ ಜಾಸ್ತಿ. ಹೀಗಾಗಿ ಮ್ಯಾನೇಜರ್ ಹತ್ತಿರ ಕೇಳಿದಾಗ ಅವರು ಬೈದು ಕಳುಹಿಸಿದರು. ನನ್ನ ಮನೆ ಖರ್ಚಿಗೆ ಬೇಕಾಗಿತ್ತು ಎಂದರು. ಮನೆ ಬಾಡಿಗೆ, ಕರೆಂಟ್ ಬಿಲ್, ನೀರಿನ ಬಿಲ್, ಕಿರಾಣಿ ಹೀಗೆ ದುಡ್ಡು ಬೇಕಿತ್ತು ಎಂದರು. ನನಗೂ ಏನು ಮಾಡಬೇಕು ಎಂದು ಗೊತ್ತಾಗಲಿಲ್ಲ. ಆದರೆ ನಾನು ಕೂಡಿಟ್ಟಿದ್ದೆ. ಪ್ರತಿ ತಿಂಗಳು ನಾನು ಕೂಡಿಟ್ಟ 12000 ರೂಪಾಯಿ ಇದ್ದು ಅದನ್ನು ಕೊಡುವ ವಿಚಾರ ನನಗೆ ಇರಲಿಲ್ಲ. ಆದರೂ ಅವರು ನನ್ನ ಮುಂದೆ ಅಳುತ್ತಿರುವ ದೃಶ್ಯ ನೋಡಿ ಮನಸ್ಸಿಗೆ ತಾಕಿತು. ಅವರು ಪಾಪ.
ಅವರ ಕರಿಮಣಿ ಮಾಲೀಕ ಕೂಡ ಇಲ್ಲ, ಹೀಗಾಗಿ ನಿಮ್ಗೆ ಎಷ್ಟು ದುಡ್ಡು ಬೇಕೋ ನಾನು ಕೊಡ್ತೀನಿ. ಆದರೆ ನಾನು ಹೇಳಿದ ಹಾಗೆ ಕೇಳಬೇಕು ಎಂದು ಹೇಳಿದೆ. ಅವರು ಹೇಳು, ಏನು ಮಾಡಬೇಕು ಎಂದಾಗ ನಾನು ಏನು ಹೇಳದೆ ಅವತ್ತು ಸುಮ್ಮನೆ ಹಣ ಕೊಟ್ಟು ಕಳುಹಿಸಿದೆ. ನೀವು ಏನು ತಿಳಿಯಲ್ಲ ಅಂದ್ರೆ ಹೇಳ್ತೀನಿ ಎಂದೆ. ಅವರು ಹೇಳು, ಯಾಕೆ ಸುಮ್ಮನಾದೆ ಎಂದರು. ನಾನು ಏನಿಲ್ಲ ಬಿಡಿಯೇ ಎಂದು ಹೇಳಿ ಅವತ್ತು ವಾಪಸ್ ಮನೆ ಕಡೆಗೆ ಬಂದೆ. ಅವರು ಅಳುವ ಹಾಗೂ ಹಣದ ವಿಷಯ ಎಲ್ಲಾ ಕ್ಯಾಮೆರಾದಲ್ಲೂ ಸಿಕ್ಕಿಬಿದ್ದಿದ್ದರಿಂದ ನನಗೆ ಹೆದರಿಕೆ ಶುರುವಾಯಿತು. ಬಾಸ್ ಸಿಟ್ಟಿನಲ್ಲಿ ಇರ್ತಾರೆ, ಇವರಿಗೆ ಈ ವಿಷಯ ಗೊತ್ತಾದರೆ ಕೆಲಸ ಹೋಗಬಹುದು ಅಂತ ಯೋಚಿಸುತ್ತಾ ಇದ್ದೆ. ಮಾರನೇ ದಿನ ಅವರು ಆಫೀಸಿಗೆ ಬಂದಿರಲಿಲ್ಲ. ಅಲ್ಲಿನವರು ಅವರು ಅನಾರೋಗ್ಯ ಅಂತೆ, ಒಂದೆರಡು ದಿನ ಬಿಟ್ಟು ಬರ್ತಾರೆ, ಅವರ ಕೆಲಸ ನೀನೇ ಮಾಡಬೇಕು ಎಂದಾಗ ಸರಿಯೇ ಎಂದೆ. ಒಂದಿಷ್ಟು ದಿನ ಕಳೆಯಿತು. ಅವರು ಆಫೀಸಿಗೆ ಬಂದು ಹೋಗುತ್ತಿದ್ದರು. ನನ್ನ ಹಣದ ವಿಷಯ ಮಾತಾಡಲೇ ಇಲ್ಲ. ಒಂದು ದಿನ ಬಾತ್ರೂಮ್ ಕ್ಲೀನ್ ಮಾಡುತ್ತಿದ್ದಾಗ ನಾನು ಒಳಗೆ ಹೋದೆ. ಅವರು ಮಾತಾಡದೆ ಸುಮ್ಮನೆ ಇದ್ದರು. ನಾನು ಸ್ಟೋರ್ ರೂಮ್ ಹತ್ತಿರ ಹೋದಾಗ ಅವರು ನನ್ನ ಹಿಂದೆ ಬಂದರು. ಯಾಕೆ ಇವತ್ತು ನನ್ನ ಹಿಂದೆ ಬರ್ತಾ ಇದ್ದೀರಾ ಎಂದೆ. ಅವರು ಏನೂ ಮಾತಾಡಲಿಲ್ಲ. ನಾನು ಸರಿ ದಾರಿ ಬಿಡಿ, ಹೊರಗೆ ಕಂಪ್ಯೂಟರ್ ಒರೆಸಿ ಎಲ್ಲರಿಗೂ ನೀರು ಇಡಬೇಕು ಎಂದೆ. ಅವರು ಏನಿಲ್ಲ, ನನ್ನ ಕರಿಮಣಿ ಮಾಲೀಕ ಇಲ್ಲ, ನೀನು ಕೊಟ್ಟಿರುವ ಅಷ್ಟು ದುಡ್ಡು ನನಗೆ ಕೊಡೋಕೆ ಆಗೋಲ್ಲ ಎಂದಾಗ ನನಗೆ ಗಾಬರಿಯಾಯಿತು. ಅವರು ಹೆದರಬೇಡ, ದುಡ್ಡಿನ ಬದಲು ಬೇರೆ ಏನೋ ಕೊಡ್ತೀನಿ, ಆದರೆ ನನಗೂ ಸರಿಯೋ ತಪ್ಪೋ ಗೊತ್ತಿಲ್ಲ ಎಂದರು. ನನಗೆ ಗೊಂದಲ ಉಂಟಾಯಿತು. ಅವರು ಏನಾದರೂ ಮೊಬೈಲ್ ಅಥವಾ ವಾಚ್ ಕೊಡ್ತಾರೋ ಎನಿಸಿತು. ನಾನು ಸರಿಯಾಯಿತು ಅಂತ ಹೇಳಿದೆ. ಅವರು ಮುಂದುವರೆಸಿ, ನಮ್ಮಿಬ್ಬರ ಅಂತರ ಇದೆ, ನೀನು ನನಗೆ ಸಹಾಯ ಮಾಡಿದ್ದೀಯಾ, ಹೊರಗಡೆ ತಗೊಂಡ್ರೆ ಬಡ್ಡಿ ಕೊಡಬೇಕಿತ್ತು, ಆದರೆ ಇವಾಗ ಬಡ್ಡಿ ಇಲ್ಲ ಎಂದರು. ನಾನು ಅಯ್ಯೋ, ನೇರವಾಗಿ ಹೇಳಿ ಎಂದೆ. ಅವರು 2 ನಿಮಿಷ ಸುಮ್ಮನಾದರು. ನಾನು ಸರಿ, ನನ್ನ ಕೆಲಸ ಇದೆ, ಹೋಗ್ತೀನಿ ಎಂದು ಹೊರಟಾಗಲೇ ಅವರು ನನಗೆ ಮುತ್ತಿದರು. ಅದೇನೋ ಕಬ್ಬಿಣಕ್ಕೆ ಕಾದಷ್ಟು ಒಳ್ಳೆಯದು ಅಂತ. ಅಷ್ಟು ವರ್ಷದಿಂದ ಕಾಯ್ದಿದ್ದ ಅವರು ಆವತ್ತು ಸ್ಟೋರ್ ರೂಮಿನಲ್ಲಿ ಏಕಾಂತದಲ್ಲಿ ಆ ಕೆಲಸ ಮಾಡಿದರು. ಟೈಮ್ ನೋಡಿದರೆ ಮ್ಯಾನೇಜರ್ ಬರುವ ಹೊತ್ತಾಗಿತ್ತು. ನಾನು ಬೇಗನೆ ಓಡಿದೆ. ಎಲ್ಲ ಕಂಪ್ಯೂಟರ್ ಒರೆಸಿ ಆ ದಿನ ಸಂತೋಷವಾಗಿದ್ದೆ. ಆದರೆ ಇದು ಸಂತೋಷದ ಬದಲು ದುಃಖವಾಯಿತು. ಏಕೆಂದರೆ ನನ್ನ ಏರಿಯಾದಲ್ಲಿ ಹಳೆಯ ಯುವಕನೊಬ್ಬ ನನ್ನ ಪರಿಚಯ. ಹಾಗೆ ಪ್ರತಿ ಸಲ ಮಾತಾಡುವಾಗ ಅವನು ಇವರು ಬಗ್ಗೆ ಕೇಳುತ್ತಿದ್ದ. ಒಂದು ದಿನ ನಾನು ಕೇಳಿದಾಗ ಅವನು ಕ್ಲೀನರ್ಗೆ ಯಾರಾದರೂ ಹಣ ಕೊಟ್ಟರೆ ಏನೇನೋ ಹೇಳಿ ಹಣ ವಸೂಲಿ ಮಾಡ್ತಾರೆ, ಅದಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಎಂದ.
ನಿನ್ನ ಮಾತಿನ ಅರ್ಥ ಏನು ಎಂದೆ. ಅವನು, ಅವರು ದುಡ್ಡಿಗೋಸ್ಕರ ಎಲ್ಲಾ ಮಾಡ್ತಾರೆ. ನಾನು 2 ಸಲ ಕೊಡ್ದೆ. ಅವರು ಎಲ್ಲವನ್ನೂ ಕೊಟ್ಟಿದ್ದಾರೆ ಅಂತ ಹೇಳಿದ. ಅದನ್ನು ಕೇಳಿ ನನಗೆ ಗಾಬರಿ ಆಯಿತು. ನಾನು ಕೊಟ್ಟ ಹಣ ವಾಪಸ್ ಬರಲ್ಲ ಎನಿಸಿತು. ಆದರೆ ನಾವು ಈ ಘಟನೆಯನ್ನು ಕೇವಲ ಒಂದು ಕಥೆಯಂತೆ ನೋಡಬೇಕು. ಏಕೆಂದರೆ ಪ್ರತಿಯೊಂದು ಘಟನೆಯೂ ಅಂತ್ಯವನ್ನೇ ಹೊಂದಿರುತ್ತೆ. ನಾವು ಬದುಕನ್ನು ಹಸನಾಗಿಸುವ ಕಥೆಗಳನ್ನು ಓದಬೇಕು. ಅದರಿಂದ ಸ್ಫೂರ್ತಿ ಪಡೆಯಬೇಕು. ಇಂತಹ ಕಾಲ್ಪನಿಕ ಘಟನೆಗಳನ್ನು ಕಥೆಯಂತೆ ನೋಡಬೇಕು. ಯಾರೂ ಕೂಡ ಹೀಗೆ ಮಾಡಬಾರದು. ಇದರಿಂದ ಜೀವನಕ್ಕೆ ತೊಂದರೆಯಾಗುತ್ತದೆ. ಎಲ್ಲರೂ ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯಿಂದ ಇರಬೇಕು. ಒಳ್ಳೆಯ ಜೀವನ ನಡೆಸಬೇಕು. ಇಂತಹ ಕಥೆಗಳನ್ನು ಸ್ಫೂರ್ತಿಯಾಗಿ ನೋಡುವ ಬದಲು ಸಮಾಜದಲ್ಲಿ ಒಳ್ಳೆಯವರಾಗಿ, ನ್ಯಾಯಯುತವಾಗಿ, ನಂಬಿಕೆಯಿಂದ ಬದುಕಬೇಕು. ರೀತಿ ನೀತಿ ಪಾಲಿಸಬೇಕು, ಸಭ್ಯರಾಗಿರಬೇಕು. ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ತಪ್ಪುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.